ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಈ ಹೊಸ ಹಿಂದೂ ವರ್ಷವಾದಂತಹ ವಿಶ್ವಾವಸುನಾಮ ವರ್ಷದ ಮತ್ತೆ ಅವರಿಗೆ ಆಗುವಂತಹ ವಿಶೇಷ ಫಲಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೇವೆ. ಅದರಲ್ಲಿ ಭಾಗವಾಗಿ ಈಗ ಇಂದಿನ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ವಿಶ್ವಾವಸುನಾಮ ವರ್ಷದಲ್ಲಿ ನಡೆಯುವಂತಹ ಮುಖ್ಯ ಘಟನೆಗಳು ಮತ್ತು ಅವರಿಗೆ ಆಗುವಂತಹ ಯೋಗಗಳ ಬಗ್ಗೆ ಕೆಲವಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ ಕ್ಲುಪ್ತವಾಗಿ. ಎಲ್ಲರಿಗೂ ಅನುಕೂಲವಾಗಬೇಕೆಂದು ಈ ವಿಡಿಯೋನ ವೃಶ್ಚಿಕ ರಾಶಿ ಜಾತಿಯವರಿಗೆ ಈ ನಾನು ಹೇಳಿರುವಂತಹ ಈ ವಿಷಯಗಳು ಖಂಡಿತ ನೀವು ಗಮನದಲ್ಲಿಟ್ಟುಕೊಂಡು ಇದರ ಪ್ರಕಾರವಾಗಿ ನೀವು ನಿಮ್ಮ ಜೀವನವನ್ನು ಈ ಹೊಸ ವರ್ಷದಲ್ಲಿ ನೀವು ಯಶಸ್ಸಿನ ಕಡೆಗೆ ನಡೆಸಬೇಕೆಂದು ಕೇ ಹೇಳುತ್ತಾ, ನಾನು ಈ ವಿಡಿಯೋದಲ್ಲಿ ಈ ವೃಶ್ಚಿಕ ರಾಶಿಯವರಿಗೆ ನಡೆಯುವಂತಹ ಮುಖ್ಯ ವಿಷಯಗಳು ಏನು ಈ ವರ್ಷದಲ್ಲಿ ಅನ್ನೋದರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಮುಖ್ಯವಾಗಿ ಈ ವಿಶಾಖ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ, ಅನುರಾಧ ನಕ್ಷತ್ರದ ಒಂದು, ಎರಡು, ಮೂರು, ನಾಲ್ಕು ಪಾದಗಳಲ್ಲಿ ಮತ್ತು ಜ್ಯೇಷ್ಠ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು ಈ ವೃಶ್ಚಿಕ ರಾಶಿಗೆ ಸೇರುತ್ತಾರೆ. ಈ ವೃಶ್ಚಿಕ ರಾಶಿಗೆ ಈ ವರ್ಷ ಮೊದಲನೇದು ನೀವು ನೀವು ಗಮನದಲ್ಲಿ ಇಟ್ಕೋಬೇಕಾಗಿರೋದು ಏನಂದರೆ, ಮುಖ್ಯವಾಗಿ ಈ ಹೊಸ ವರ್ಷದಲ್ಲಿ ವಿಶ್ವಾವಸುನಾಮ ವರ್ಷದಲ್ಲಿ ನಿಮಗೆ ಬರುವಂತಹ ಆದಾಯಕ್ಕಿಂತ ಮಾಡುವಂತಹ ಖರ್ಚು ತುಂಬ ಜಾಸ್ತಿ ಮಟ್ಟದಲ್ಲಿ ಇರುತ್ತೆ. ತುಂಬ ದೊಡ್ಡ ಮಟ್ಟದಲ್ಲಿ ನೀವು ಖರ್ಚನ್ನು ಮಾಡುತ್ತೀರಾ, ಭಯ ಬೀಳಬೇಡಿ. ಅದು ಸದುಪಯೋಗವಾದಂತಹ ಖರ್ಚು ಆಗಿರುತ್ತೆ. ಒಂದು ಗೃಹ ನಿರ್ಮಾಣಕ್ಕೋಸ್ಕರವಾಗಿರಲಿ ಅಥವಾ ಒಂದು ಆಸ್ತಿ ಕೊಳ್ಳೋದಕ್ಕೋಸ್ಕರ ಕೊಂಡ್ಕೊಳ್ಳೋದಕ್ಕೋಸ್ಕರ ಇರುವುದು. ಪುನಃ ಯಾವುದೇ ವ್ಯರ್ಥ ಖರ್ಚುಗಳು ಇಲ್ಲ, ಅನವಶ್ಯಕವಾದಂತಹ ಖರ್ಚುಗಳು ಇರೋಲ್ಲ. ಅದ್ರ ಬಗ್ಗೆ ಗಾಬರಿಗೊಳ್ಳುವಂತಹ ಇಲ್ಲ ಚಿಂತೆ ಮಾಡುವಂತಹ ಅವಶ್ಯಕತೆ ಇರೋಲ್ಲ. ಅದರ ಬಗ್ಗೆ ನೀವು ಗಾಬರಿ ಹೊಂದಬೇಡಿ. ಇನ್ನು ಅರ್ಧಾಷ್ಟಮ ಶನಿ ಹೋಗ್ತಾ ಇದೆ ವೃಶ್ಚಿಕ ರಾಶಿಯವರಿಗೆ. ಮುಖ್ಯವಾಗಿ ಈ ಅರ್ಧಾಷ್ಟಮ ಶನಿ ಹೋಗುವುದರಿಂದ ಈ ಅರ್ಧಾಷ್ಟಮ ಶನಿ ನಿಮ್ಮ ರಾಶಿಯಿಂದ ಕೊನೆ ಆಗೋದರ ಕಾರಣದಿಂದ ನಿಮಗೆ ಮತ್ತಷ್ಟು ಶುಭ ಫಲಗಳು ಸಿಗ್ತಾ ಇದೆ. ನೀವು ಯಾವುದಾದರೂ ಒಂದು ಮುಖ್ಯವಾದ ಕೆಲಸವನ್ನು ಮಧ್ಯದಲ್ಲಿ ನಿಲ್ಲಿಸುವುದರಾಗಲಿ, ಇಲ್ಲ ಪ್ರಯತ್ನಗಳಲ್ಲಿ ವಿಳಂಬತೆ ಮತ್ತು ಈ ವಿಘ್ನಗಳು ಆಗುತ್ತಿದ್ದರಲ್ಲಿ ಅವೆಲ್ಲವೂ ಮುಖ್ಯವಾದ ಗ ಈ ಕೆಲಸಗಳ ಸಂಪೂರ್ಣವಾಗಿ ಯಶಸ್ವಿಯಾಗಿ ಪೂರ್ಣಗೊಳಿಸಲು ಈ ವರ್ಷವು ನಿಮಗೆ ಅನುಕೂಲವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ವಿಶೇಷವಾದಂತಹ ವಿದ್ಯಾ ಅವಕಾಶಗಳು ದೊರೆಯುತ್ತವೆ ಈ ವರ್ಷದಲ್ಲಿ. ಇವರು ಅವರು ಮಾಡುವಂತಹ ವಿದ್ ಯಾವುದೋ ವಿದ್ಯಕ್ಕೋಸ್ಕರ ವಿದ್ಯಾಲಯದಲ್ಲಿ ಬೇಕಾಗಿರುವಂತಹ ಸೀಟ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಅಂಕಗಳನ್ನು ಪಡೆದು ಮತ್ತು ಉನ್ನತ ವಿದ್ಯಾಲಯಗಳಲ್ಲಿ ಸೀಟು ದೊರೆಯಲು ಈ ವರ್ಷವು ಅನುಕೂಲವಾಗಿರುತ್ತದೆ. ಮತ್ತೆ ಕೆಲವಷ್ಟು ವಿದ್ಯಾರ್ಥಿಗಳು ಉನ್ ವಿದೇಶಗಳಲ್ಲಿ ವಿದ್ಯಾಭ್ಯಾಸವನ್ನು ಕೊನಸಾಗಿಸಲು, ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಅವಕಾಶವು ಆಗ್ತಾ ಇದೆ ಈ ವರ್ಷ ವೃಶ್ಚಿಕ ರಾಶಿಯಲ್ಲಿ. ನ ಈ ಸರ್ ಉದ್ಯೋಗಸ್ಥರು ಮುಖ್ಯವಾಗಿ ಸರ್ಕಾರಿ ಇಲ್ಲ ಪ್ರೈವೇಟ್ ಸೆಕ್ಟಾರಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಸ್ಥರು ತಮ್ಮದೇ ಆದಂತಹ ಕೆಲವಷ್ಟು ಆಸ್ತಿಗಳನ್ನು ಮಾಡುವಂತಹ ಯೋಗ, ಅದು ಭೂ ಸಂಬಂಧಿತ ಪರವಾಗಿ ಅಥವಾ ವಾಹನಕ್ಕೆ ಸಂಬಂಧ ಪರವಾಗಿ ಅಥವಾ ಈ ಸ್ಥಿರ ಚರ ಆಸ್ತಿಗಳನ್ನು ಮನೆ ನಿರ್ಮಾಣ ಮಾಡೋದು ಇಲ್ಲ ಮನೆ ಕೊಂಡ್ಕೊಳ್ಳೋದು, ಈ ಮನೆಗೆ ಬೇಕಾಗಿರುವಂತಹ ಗೃಹೋ ಗೃಹೋಪಕರಣ ಸಾಮಗ್ರಿಯನ್ನು ತಂದುಕೊಳ್ಳೋದಕ್ಕೆ ಈ ವರ್ಷ ತುಂಬ ಅನುಕೂಲವಾಗುತ್ತೆ. ಸ್ಥಿರ ಚರ ಆಸ್ತಿಗಳನ್ನು ಪಡೆಯೋದಕ್ಕೆ ಉದ್ಯೋಗಸ್ಥರಿಗೆ ಈ ವರ್ಷದ ತುಂಬ ಅನುಕೂಲತೆ ವೃಶ್ಚಿಕ ರಾಶಿಯಲ್ಲಿ ಕಾಣಿಸ್ತಾ ಇದೆ. ಮತ್ತೊಂದು ವಿಷಯ, ಈ ವೃಶ್ಚಿಕ ರಾಶಿಯಲ್ಲಿ ಜನಿಸಿರುವಂತಹ ರೈತರಿಗೆ, ಕೃಷಿಕರಿಗೆ ಎರಡೂ ಕಾಲದಲ್ಲಿ ಎರಡು ಬೆಳೆಗಳನ್ನು ತೆಗೆಯುವಂತಹ ಯೋಗ, ಎರಡು ಬೆಳೆಗಳಲ್ಲಿ ಉತ್ತಮ ಬೆಲೆಯನ್ನು ಪಡೆಯುವಂತಹ ಯೋಗ, ಲಾಭವನ್ನು ಭೂ ಪರವಾದ ಭೂಮಿಗೆ ಸಂಬಂಧಪಟ್ಟು ಉತ್ತಮ ಲಾಭವನ್ನು ಈ ಕೃಷಿಯಿಂದ ಪಡೆಯುವಂತಹ ಅನುಕೂಲವಾದಂತಹ ಯೋಗಗಳು ಈ ವರ್ಷದಲ್ಲಿ ಕಾಣಿಸ್ತಾ ಇದೆ. ಕಲಾರಂಗಕ್ಕೆ ಸಂಬಂಧಪಟ್ಟಿರುವಂತಹ, ಈ ಕ್ರೀಡಾರಂಗಕ್ಕೆ ಸಂಬಂಧಪಟ್ಟಿರುವಂತಹ ಈ ವ್ಯಕ್ತಿಗಳಿಗೆ ಈ ವರ್ಷ ಅತ್ಯದ್ಭುತವಾದಂತಹ ವರ್ಷವಾಗಿರುತ್ತೆ. ಅವರು ಮಾಡುವಂತಹ ಕ್ರೀಡೆಗಳಲ್ಲಿ ಅಥವಾ ಅವರು ಮಾಡಿರುವಂತಹ ಕೃಷಿಯ ಕೆಲಸದಲ್ಲಿ ಉತ್ತಮವಾದಂತಹ ಮತ್ತು ವೈವಿಧ್ಯಭರಿತವಾದಂತಹ ಒಂದು ಉತ್ತಮ ಗುಣಮಟ್ಟದ ಕೆಲಸವನ್ನು ಪ್ರದರ್ಶಿಸಿ ಅವಾರ್ಡುಗಳು, ರಿವಾರ್ಡುಗಳು ಮತ್ತು ಸನ್ಮಾನಗಳು ಹೊಂದುವಂತಹ ಅವಕಾಶ ವೃಶ್ಚಿಕ ರಾಶಿಯವರಿಗೆ ಕಾಣಿಸ್ತಾ ಇದೆ. ಹಣಕಾಸಿನ ವ್ಯವಸ್ಥೆ ತುಂಬ ಚೆನ್ನಾಗಿರುತ್ತೆ. ಆದರೆ ಬಂದಿರುವಂತಹ ಆ ಆದಾಯವು ನೀವು ಸದುಪಯೋಗ ಮಾಡಿಕೊಳ್ತೀರಾ. ನೀವು ಆಸ್ತಿಗಳನ್ನು ಕೊಳ್ಳುವ ಮುಖಾಂತರ ಮತ್ತು ಆಸ್ತಿಗಳನ್ನು ಬೆಳೆಸಲು ಮುಖಾಂತರ ನಿಮಗೆ ಅತ್ಯುತ್ತಮವಾಗಿರುತ್ತೆ. ಈ ವೃಶ್ಚಿಕ ರಾಶಿಯ ಸ್ತ್ರೀಯರಿಗೆ ಉತ್ತಮವಾಗಿ ತಾವು ಯಾವುದಾದರೂ ತಾವು ತಮ್ಮ ಸ್ವಯಂ ಕೃಷಿಯಿಂದ ಯಾವುದಾದರೂ ಉದ್ಯೋಗ ಪ್ರಯತ್ನ ಮಾಡಿದ್ದರಲ್ಲಿ ಉತ್ತಮವಾದ ಉದ್ಯೋಗ ಉದ್ಯೋಗ ಅವಕಾಶಗಳು ದೊರೆಯೋದಕ್ಕೆ ವೃಶ್ಚಿಕ ರಾಶಿ ಸ್ತ್ರೀಯರಿಗೆ ಮತ್ತು ಅವರಿಗೆ ವಿಶೇಷವಾದ ಸ್ಥಾನ ಮಾನ ಗೌರವಗಳು ಲ ಸಿಕ್ಕುತ್ತೆ. ಮತ್ತು ಕುಟುಂಬದ ಜವಾಬ್ದಾರಿಯನ್ನು ಇವರು ಕುಟುಂಬದಲ್ಲಿ ಮುಖ್ಯವಾದ ನಿರ್ಧಾರಗಳನ್ನು ತಗೊಳ್ಳೋದರಲ್ಲಿ ಈ ಸ್ತ್ರೀಯರು ಬಹಳ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಾರೆ. ಆ ಕಾರಣದಿಂದ ವೃಶ್ಚಿಕ ರಾಶಿಯವರಿಗೆ ನಾನು ಹೇಳಿರುವಂತಹ ಈ ಮುಖ್ಯ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಜೀವನವನ್ನು ಈ ಹೊಸ ವರ್ಷದಲ್ಲಿ ಈ ಆ ದೇವರ ಅನುಗ್ರಹದಿಂದ, ಆ ಶ್ರೀಮನ್ನಾರಾಯಣನ ಮಾತೆ ಶ್ರೀ ಲಕ್ಷ್ಮಿಯ ಅನುಗ್ರಹದಿಂದ ನಿಮಗೆ ಶುಭವಾಗಲಿ ಅಂತ ಕೋರುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.